ಇಲ್ಲ ಇಲ್ಲ ಇಲ್ಲ, ಮಾಡಲ್ಲ.
ಊಟ ಮಾಡಲ್ವೇನು?
ಮಹಾರಾಜ.
तो ठीक है।
Bohra family family.
हाँ।
तो वो क्या काम करते हैं?
I D I D I D का काम है। यहाँ पे आज कल कह रहे थे मैसूर का वर्ल्ड रिकॉर्ड बनने जा रहा है। ये जो मिठाई है ना, ये बुलाए हैं शायद आज कोई लंदन से आ रहे हैं, वर्ल्ड गिनीज बुक में नाम दर्ज किया जाएगा कि भाई।
ಬಿ ಎ ಕೈಲಾಸ್ ಚಂದ್ ಜೈನ್, ಮೈಸೂರು. ನಾನು ಕೃಷ್ಣಗಿರಿಯಿಂದ ಶ್ರೀ ಶ್ರೀ ವಿಜಯ ವಸಂತ ವಿಜಯ ಗಿರಿಜಿ ಮಹಾರಾಜರವರು ಮೈಸೂರು ನಗರಕ್ಕೆ ಎಂಟು ದಿನಗಳ ಕಾಲ ಆಗಮಿಸಿರ್ತಾರೆ. ಅವರು ಕಷ್ಟಭಂಜನ ಭೈರವ ಮಹಾಯಜ್ಞವನ್ನು ಮೈಸೂರು ನಗರದಲ್ಲಿ ನಡೆಸ್ತಾ ಇದ್ದಾರೆ. ಐದನೇ ತಾರೀಕಿಂದ ಹನ್ನೆರಡನೇ ತಾರೀಕು. ಇವತ್ತು ಹನ್ನೆರಡನೇ ತಾರೀಕು ಕೊನೆಯ ದಿನ, ಎಂಟನೇ ದಿನ. ಈ ದಿನ ಅವರು ತುಂಬ ಸಾಧನೆಗಳನ್ನು ಮಾಡಿ ದೈವಿ ಶಕ್ತಿಯನ್ನು ಪಡೆದುಕೊಂಡು ಎಲ್ಲರಿಗೂ ಒಂದು ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ಮೈಸೂರು ನಗರಕ್ಕೆ ಮತ್ತು ಇಡೀ ಕರ್ನಾಟಕದ ಜನಾಂಗಕ್ಕೆ, ಜನರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಒಂದು ಮನೋಭಾವನೆಯಿಂದ ಯಜ್ಞವನ್ನು ಮಾಡ್ತಾ ಇದ್ದಾರೆ. ಭಾರಿ ದೊಡ್ಡ ಯಜ್ಞ ಇದು. ಮೈಸೂರಿನಲ್ಲಿ ಮೊದಲನೇ ಸಾರಿ ಇಂಥ ದೊಡ್ಡ ಯಜ್ಞ ಇಲ್ಲಿ ಆಗ್ತಾ ಇದೆ. ಇದು ಯಾವ ಜಾತಿಗೂ ಸೇರಿದ್ದಲ್ಲ, ಯಾವ ದಿಕ್ಕು ಅಲ್ಲ. ಮಾನವರಿಗೋಸ್ಕರ, ಮಾನವರಿಗೆ ಮಾನವರಿಗೆ ಒಳ್ಳೆಯದಾಗಲಿ, ಸುಖ ಶಾಂತಿ ನೆಮ್ಮದಿ ಸಿಗಲಿ, ಸಂಪತ್ತು ಸಿಗಲಿ ಅನ್ನುವಂಥ ಒಂದು ದೃಢ ಸಂಕಲ್ಪದಿಂದ ಇಂಥ ಒಂದು ಕೆಲಸವನ್ನು ಮಾಡ್ತಾರೆ. ಈ ಯಜ್ಞದಲ್ಲಿ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾರಿಗೂ ಶುಲ್ಕ ಇಲ್ಲ. ಎಲ್ಲ ನಿಶುಲ್ಕವಾಗಿ ಭಕ್ತಾದಿಗಳು ಬಂದು ಇಲ್ಲಿ ಕುಳ್ಕೊಳ್ತಾ ಇದ್ದಾರೆ. ಎಲ್ಲ ಜಾತಿ ವರ್ಗದವರು ಬರ್ತಾ ಇದ್ದಾರೆ. ಅನೇಕ ರಾಜ್ಯದಿಂದ ಲಗ ಸುಮಾರು ಹದಿನಾರು ರಾಜ್ಯಗಳಿಂದ ಈ ಒಂದು ಕಾರ್ಯಕ್ರಮಕ್ಕಾಗಿ ಎಂಟು ದಿನಗಳ ಕಾಲ ಇಲ್ಲಿ ಬಂದು ತಂಗಿದ್ದಾರೆ. ಅವ್ರಿಗೂ ಸಹ ಉಚಿತವಾದಂಥ ಇಳ್ಕೊಳ್ಳುವಂಥ ವ್ಯವಸ್ಥೆ, ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಾವಿರಾರು ಜನಕ್ಕೆ ಈ ಸಂದರ್ಭದಲ್ಲಿ ಪ್ರಸಾದ ವಿನಿಯೋಗನೂ ಸಹ ಮಾಡಲಾಗ್ತಾ ಇದೆ. ಪ್ರತಿದಿನ ಬೆಳಗ್ಗೆ ಸಂಜೆ ಎರಡು ಸಮಯನೂ ಸಹ ಭಕ್ತಾದಿಗಳು ಬಂದು ಇದರ ಲಾಭವನ್ನು ಪಡಿಬೇಕು. ಇವತ್ತಿನ ದಿನ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ನಡೆಯೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದು ರೀತಿಯ ವ್ಯಂಜನಗಳನ್ನು ಮಾಡಿಸಿ ಅದರಲ್ಲಿ ಸಿಹಿ, ಖಾರ, ಚಟ್ನಿ, ಉಪ್ಪಿನಕಾಯಿ ಪ್ರತಿಯೊಂದು ಭಾಗದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೈದು ತಿನ್ನುವಂಥ ಒಂದು ವಸ್ತುಗಳನ್ನು ಶಾಕಾಹಾರಿ, ಪ್ಯೂರ್ಲಿ ಶಾಕಾಹಾರಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಗೆಡ್ಡೆ ಗೆಣಸು, ಈರುಳ್ಳಿ, ಆಲೂಗಡ್ಡೆಯನ್ನು ಸಹ ಉಪಯೋಗ ಮಾಡೋದಿಲ್ಲ. ಅಂಥ ಒಂದು ಸಾತ್ವಿಕವಾದಂಥ ಆಹಾರದಲ್ಲಿ ಮಾಡಿರುವಂಥ ಕಾರ್ಯ ಇದೆ. ಇದಕ್ಕಾಗಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನವರು ಇವತ್ತು ಬರ್ತಾ ಇದ್ದಾರೆ ಲಂಡನ್ನಿಂದ. ಅವ್ರ ಮೆಸೇಜ್ ಬಂದಿದೆ. ಅವರು ಎಲ್ಲ ಪರೀಕ್ಷಣೆಯನ್ನು ಮಾಡಿ ವರ್ಲ್ಡ್ ರೆಕಾರ್ಡ್, ವಿಶ್ವ ದಾಖಲೆಯನ್ನು ಮಾಡ್ತಾ ಇದ್ದಾರೆ. ಮೈಸೂರು ನಗರದಲ್ಲಿ ವಿಶ್ವ ದಾಖಲೆ ಆಗಿರೋದು ನಮಗಂತೂ ಇದುವರೆಗೂ ಕಂಡು ಬಂದಿಲ್ಲ. ಆದರೆ ಮೊದಲನೇ ಬಾರಿ ಮೈಸೂರು ಮಹಾನಗರಕ್ಕೆ ಇಂಥ ಉತ್ತಮವಾದಂಥ ಒಂದು ಬಿರುದು ಸಿಗ್ತಾ ಇದೆ, ಇಂಥ ಒಂದು ರೆಕಾರ್ಡ್ ಸಿಗ್ತಾ ಇದೆ. ದಾಖಲೆಗೆ ನಾವು ಬಹಳ ಸಂತೋಷ ಪಡಬೇಕು. ಎಲ್ಲ ಮೈಸೂರಿನ ಜನತೆಗೆ ಹೆಮ್ಮೆ ಆಗಲಿ. ಇದು ಎಲ್ಲರಿಗೂ ಒಳ್ಳೇದು ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರು ಯಾವುದೇ ರೀತಿಯಾದಂಥ ಆರ್ಥಿಕವಾದ ಸ್ವಾರ್ಥ ಯಾರಿಗೂ ಇಲ್ಲ. ಇದು ಸುಖ, ಶಾಂತಿ, ನೆಮ್ಮದಿ ಸಿಗಲಿ, ಶಾಂತಿಯಿಂದ ಬಾಳಬೇಕು. ಮನುಷ್ಯತ್ವ, ಮನುಷ್ಯರಿಗೆ ಏನು ಬೇಕು, ಸುಖ ಯಾವ ಥರ ಬರ್ತದೆ ಅದರ ಬಗ್ಗೆ ಮಾತ್ರ ಅವ್ರು ಹೇಳ್ತಾ ಇದ್ದಾರೆ. ನೀವು ಇಂಥ ಧರ್ಮ ಮಾಡಿ, ಇಂಥ ಆಚರಣೆ ಮಾಡಿ ಅಂತ ಅವ್ರು ಏನು ಯಾವುದಕ್ಕೂ ಹೇಳಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ಇಂಥ ಲಾಭವನ್ನು ನಾವು ಮೈಸೂರಿನ ನಾಗರಿಕರು ಪಡೆದುಕೊಂಡು ಬಹಳ ಒಂದು ಯಾವತ್ತು ಇವತ್ತು ಕಳೆದ್ರೆ ವಾಪಸ್ ಇಂಥ ಸಂದರ್ಭಗಳು ಬರೋದು ಬಹಳ ಕಷ್ಟ. ಅಂದರೆ ಇಲ್ಲ ಅಂತ ನಾನು ನೆಗೆಟಿವ್ ಆಗಿ ಹೇಳೋದಿಲ್ಲ, ಇಂಥದ್ದು ಬರಲಿ, ಆದರೆ ಅದು ಅರೇಂಜ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಇದು ಎಲ್ಲ ರೀತಿಯಾಗಿ ಉಚಿತವಾಗಿ ಆಗಿದೆ. ಯಾರಿಂದಲೂ ಸಹ ಯಾವುದೇ ಮೈಸೂರಿನವರಾಗಲಿ ಹೊರಗಡೆಯವರಾಗಲಿ ಒಂದು ರೂಪಾಯಿನೂ ಕಾಣಿಕೆಯಾಗಿ ಸ್ವೀಕಾರ ಮಾಡಿಲ್ಲ, ಯಾರೂ ಕಾಂಟ್ರಿಬ್ಯೂಷನ್ ಮಾಡಿಲ್ಲ. ಇಂಥ ಒಂದು ಒಳ್ಳೆ ಕಾರ್ಯ ಆಗ್ತಾ ಇದೆ. ಇದಕ್ಕೆ ಎಲ್ಲರ ಒಂದು ಆಶೀರ್ವಾದ ಬೇಕು ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾರು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಯಾರಿದು?
ಆಯೋಜನೆ ಭಕ್ತಾದಿಗಳು ಹೆಸರನ್ನ ಹೇಳ್ಕೊಂಡು ಹೆಸರು ಪ್ರಚಾರ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಹೇಳಂಗಿಲ್ಲ. ಹಾಂ,
ಅಂದರೆ ನಮ್ಮ ಕುಟುಂಬದಿಂದಾನೇ ಆಗಿದೆ.
ನಿಮ್ಮ ಕುಟುಂಬದ ಹೆಸರು ಹೇಳಿ.
ಕೈಲಾಸ್ ಚಂದ್ ಜೈನ್, ಚಂದನ್ ಕುಮಾರ್ ಜೈನ್, ದೀಪಕ್ ಕುಮಾರ್ ಜೈನ್, ಭರತ್ ಕುಮಾರ್ ಜೈನ್, ಅಜಯ್ ಕುಮಾರ್ ಜೈನ್. ನಾವು ನನಗೆ ನಾಲ್ಕು ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಅವರು ಸಾಧ್ವಿ ಆಗಿದ್ದಾರೆ. ಹನ್ನೆರಡು ವರ್ಷದಿಂದ ಅವರು ಸಹ ಸಾಧ್ವಿ ಧರ್ಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದನ್ನು ಹೇಳ್ಕೊಳ್ಳೋದು ತೋರಿಸೋದು ಅಲ್ಲ, ತಾವು ಕೇಳಿದ್ದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದರೆ ಎಲ್ಲರಿಗೂ ಸಹ ನಾವು ಕೈ ಮುಗಿದು ಕೇಳ್ಕೊಳ್ತೀವಿ, ಎಲ್ಲರೂ ಬನ್ನಿ, ಎಲ್ಲರಿಗೂ ಸುಸ್ವಾಗತ.